ಭಾರತಕ್ಕೆ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕರೂ ಕೆಲ ಪ್ರದೇಶಗಳಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ. ಕಾರಣ, ಸುಮಾರು 565 ಸಂಸ್ಥಾನಗಳ ಮುಂದೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸೇರುವ ಎರಡು ಆಯ್ಕೆಯನ್ನು ಬ್ರಿಟಿಷ್ ಸರ್ಕಾರ ಅಂದು ಮುಂದಿಟ್ಟಿತ್ತು. ಅದರಲ್ಲಿ 549 ರಾಜ ಸಂಸ್ಥಾನಗಳು ಭಾರತದೊಂದಿಗೆ ವಿಲೀನಕ್ಕೆ ಒಪ್ಪಿಗೆಯನ್ನು ಸೂಚಿಸಿದವು. ಉಳಿದ 13 ಸಂಸ್ಥಾನಗಳು ಪಾಕಿಸ್ತಾನಕ್ಕೆ ಸೇರ್ಪಡೆಗೊಳ್ಳುವುದಾಗಿ ಘೋಷಿಸಿದವು. ಇನ್ನು ಉಳಿದ ಎರಡು ಸಂಸ್ಥಾನಗಳು ಸ್ವತಂತ್ರವಾಗಿರಲು ಇಚ್ಛಿಸಿದವು. ಹೈದರಾಬಾದ್ ಕರ್ನಾಟಕ, ಈಗಿನ ಕಲ್ಯಾಣ ಕರ್ನಾಟಕ, ಉಸ್ಮಾನ್ ಅಲಿ ಖಾನ್ ನಿಜಾಂ ಭಾರತದೊಂದಿಗೆ ವಿಲೀನಕ್ಕೆ ಸಮ್ಮತಿಸಲಿಲ್ಲ. ಈ ಸಂದರ್ಭದಲ್ಲಿ ಸತತ ಚಳವಳಿಗಳು ಮತ್ತು ಅಹಿಂಸಾತ್ಮಕ ಹೋರಾಟಗಳು ನಡೆದರೂ ಸಹ ಇದಕ್ಕೆಲ್ಲ ಬಗ್ಗದ ನಿಜಾಮ ಬೇರೆ ಬೇರೆ ರಾಜರ ನೆರವಿನೊಂದಿಗೆ ಅವನ ನಿಲುವನ್ನು ಮುಂದುವರಿಸಿದ. ಆ ಕಾರಣ ಆಗ ಶುರುವಾಗಿದ್ದೇ ಆಪರೇಷನ್ ಪೋಲೊ. ಸರ್ದಾರ್ ಪಟೇಲರ ನಿರ್ಧಾರದಿಂದ ಸೆಪ್ಟೆಂಬರ್ 13ರಂದು ಆಪರೇಷನ್ ಪೋಲೊ ಆರಂಭವಾಯಿತು. ರಜಾಕಾರರನ್ನು ಸದೆಬಡಿದು ನಾಲ್ಕೇ ದಿನಗಳಲ್ಲಿ ನಿಜಾಮನ ಅಹಂಕಾರವನ್ನು ಹುಟ್ಟಡಗಿಸಿ ನಿಜಾಮನು ಪಟೇಲರಿಗೆ ಶರಣಾಗಿ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯವನ್ನು ಭಾರತದ ಜೊತೆಗೆ ವಿಲೀನಕ್ಕೆ ಒಪ್ಪಿಗೆ ಸೂಚಿಸಿದನು. ಆ ದಿನವೇ 1948ರ ಸೆಪ್ಟೆಂಬರ್ 17. ಅಂದು ಈ ಭಾಗದಲ್ಲಿ ತ್ರಿವರ್ಣ ಧ್ವಜ ಹಾರಿ ದಾಸ್ಯದಿಂದ ವಿಮೋಚನೆ ಸಿಕ್ಕಿತು. ಈ ಕಾರ್ಯಾಚರಣೆಯನ್ನೇ ಆಪರೇಷನ್ ಪೋಲೊ ಎಂದು ಕರೆಯಬಹುದು. ಧನ್ಯವಾದಗಳೊಂದಿಗೆ ಬಸವರಾಜ್, Chitradurga.